ಬರ್ತಾ ಇದ್ದಾರೆ. ಓಕೆ, ಅವರಲ್ಲಿ ಬಂದ್ಬಿಟ್ಟು ತುಂಬಾನೇ ಪ್ರಾಬ್ಲಮ್ ಇತ್ತು. ಸರಾಕೆರೆಗೆ ಬಂದ್ಮೇಲೆ ಅವರಿಗೆ ಬೆಸ್ಟ್ ಆಗಿ ರಿಸಲ್ಟ್ ಸಿಕ್ಕಿದೆ ಅಪ್ಪ ಅಮ್ಮ. ಅದೇ ರೀತಿನೇ ಅಮ್ಮಗೆ ಸ್ಪೆಷಲ್ ಥೆರಪಿಯಲ್ಲಿ ಇನ್ನೂ ಬೆಸ್ಟ್ ಆಗಿ ರಿಸಲ್ಟ್ ಸಿಕ್ಕಿದೆ. ಅಮ್ಮನ ಹತ್ರನೇ ಮಾತಾಡ್ಸೋಣ, ಎಲ್ಲ ಒಮ್ಮೆ ಜೋರಾಗಿ ಚಪ್ಪಾಳೆ ಕೊಡಿ. ಅಮ್ಮ ನಮಸ್ತೆ, ನಿಮ್ಮ ಹೆಸರು?
ರೇಖಾ.
ಎಲ್ಲಿಂದ ಬರ್ತಾ ಇರೋದು?
ಸಿಂಗ್ರೇಹಳ್ಳಿಯಿಂದ.
ಅಮ್ಮ, ಸರಾಕೆರೆಗೆ ಬಂದು ಎಷ್ಟು ದಿನ ಆಯ್ತು?
ಇವತ್ತಿಗೆ ಹದಿನಾಲ್ಕು ದಿವಸ ಆಯ್ತು.
ಹದ್ನಾಲ್ಕು ದಿವಸ ಆಯ್ತು. ಓಕೆ, ನಿಮ್ಮಲ್ಲಿ ಏನ್ ಪ್ರಾಬ್ಲಮ್ ಇತ್ತು ಅಮ್ಮ?
ನಮಗೆ ಎದೆ ನೋವು, ಬೆನ್ನು ಭಾಳ ನೋವು ಬರೋದು, ಕಾಲು ಭಾಳ ನೋವು. ಎಲ್ಲಿ ಹೋದ್ರೂ ಗಡ್ಡೆ ಇರೋದಕ್ಕೆ ಆಪ್ರೇಷನ್ ಮಾಡಿಸ್ಗೆ ಅಂತ ಹೇಳಿದರು. ನಾನು ಇಲ್ಲಿಗೆ ಹದಿನಾಲ್ಕು ದಿವಸ ಅದು ಆಲೂಗಡ್ಡೆ ಅಂತ ಹೇಳಿದ್ದಾರೆ.
ಏನ್ ಗಡ್ಡೆ ಇತ್ತು ಅಮ್ಮ? ಹಾ,
ಅದು ಕರಗ್ತತ್ ಅಂತ ಹೇಳಿದಕ್ಕೆ ಇಲ್ಲಿಗೆ ಬಂದಿದ್ದೀನಿ. ಒಂದು ಸ್ವಲ್ಪ ರಿಸಲ್ಟ್ ಸಿಕ್ಕಿದೆ ನನಗೆ.
ಏನ್ ರಿಸಲ್ಟ್ ಆಗಿದೆ ಅಮ್ಮ?
ಒಂದು ಸ್ವಲ್ಪ ಗಡ್ಡೆ ಅದು ಮೆತ್ತಗಾಗಕ್ಕೆ ಬಂದಿದೆ.
ಓಕೆ, ಮುಂಚೆ ಗಟ್ಟಿ ಇತ್ತು, ಇವಾಗ ಮೆತ್ತಗೆ ಆಗ್ತಾ ಇದೆ.
ಗಟ್ಟಿ ಹಾಂ, ಗಟ್ಟಿ ಆಗಿ ಇತ್ತು, ಮೆತ್ತಗಾಗಿದೆ ಈಗ.
ಮೆ ಓಕೆ ಅಮ್ಮ, ಇವಾಗ ಅದೇ ರೀತಿನೇ ಸ್ಪೆಷಲ್ ಥೆರಪಿ ತಗೊಂಡ್ರಲ್ವಾ, ಅದು ಹೇಗೆ ಅನಿಸ್ತಾ ಇದೆ?
ಮೈಯೆಲ್ಲ ಫುಲ್ ಕ್ಲಿಯರ್ ಅನಿಸ್ತೈತೆ, ಎಲ್ಲ ಅಳಾರ ಅನಿಸ್ತೈತೆ.
ಬಾಡಿ ಎಲ್ಲ ಫ್ರೀ ಅನಿಸ್ತಾ ಇದೆ. ಮತ್ತೆ
ಗ್ಯಾಸ್ಟ್ರಿಕ್ ಭಾಳ ಇತ್ತು ನನಗೆ. ಊಟ ಮಾಡಿದಟ್ಟಿಗೆ ಬಾಯಾಗ ಹಂಗೆ ಬರೋದು, ವಾಮಿಟ್ ಆಗೋದು.
ವಾಮಿಟ್ ಆಗೋದು.
ಈಗ ಆ ಥರ ಈಗ ಬಂದೊಂದು ಸಟ ಒಂದು ಟ್ಯಾಬ್ಲೆಟು ನುಂಗಿಲ್ಲ ನಾನು.
ಜೋರಾಗಿ ಚಪ್ಪಾಳೆ ಅಪ್ಪ ಅಮ್ಮ. ಮುಂಚೆ ಎಷ್ಟು ಟ್ಯಾಬ್ಲೆಟ್ ತಗೊಳ್ತಾ ಇದ್ರಿ?
ಬೆಳಗ್ಗೆ ಒಂದು, ರಾತ್ರಿ ಒಂದು, ಎರಡು ಟೈಮ್ ನುಂಗ್ತೀನಿ ನಾನು.
ಎಷ್ಟು ದಿನದಿಂದ ತಗೊಳ್ತಾ ಇದ್ರಿ ಇದೇ ರೀತಿ?
ಇವೆಲ್ಲ ನಾಲ್ಕೈದು ವರ್ಷದ ಕಡೆಗೆ ಇದೇ ಥರನೇ ಇತ್ತು.
ಓಕೆ, ನೋಡಿ, ನಾಲ್ಕೈದು ವರ್ಷದಿಂದನೂ ಬೆಳಗ್ಗೆ ಒಂದು ರಾತ್ರಿ ಒಂದು ಟ್ಯಾಬ್ಲೆಟ್ ತಗೊಳ್ಳೇಬೇಕಾಗಿತ್ತು ಅಪ್ಪಮ್ಮ. ಸರಾಕೆರಿಗೆ ಬಂದು ಕಂಪ್ಲೀಟ್ ಆಗಿ ಟ್ಯಾಬ್ಲೆಟ್ ಏನ್ ಮಾಡಿದ್ದಾರೆ, ಸ್ಟಾಪ್ ಮಾಡಿದ್ದಾರೆ.
ನಿಲ್ಸಿ.
ಇವಾಗ ವಾ- ಊಟ ಮಾಡುವಾಗನೂ ಅವ್ರಿಗೆ ಏನ್ ಅನಿಸ್ತಿಲ್ಲ, ವಾಮಿಟ್ ಅನಿಸ್ತಿಲ್ಲ. ಓಕೆ ಅಮ್ಮ, ಇವಾಗ ನೀವು ನಾರ್ಮಲ್ ಥೆರಪಿ ತಗೊಂಡಿದ್ದೀರಾ, ಸಿ ಸಿ ಎಂ ಬೆಡ್ therapy ತಗೊಂಡಿದ್ದೀರಾ, ಹೇಗ್ ಅನಿಸ್ತಾ ಇದೆ? ಅದಕ್ಕೆ ಇದಕ್ಕೆ ಏನ್ ಡಿಫ್ರೆಂಟ್ ಆಗಿದೆ?
ಇದಕ್ಕೆ ಇದನ್ನು ವಾರ ತಗೊಂಡ್ರು, ಅದು ಒಂದು ದಿವಸ ತಗೊಂಡ್ರು ವ್ಯತ್ಯಾಸ.
ಜೋರಾಗಿ ಚಪ್ಪಾಳೆ. ಓಕೆ, ನಾವೆಲ್ಲ ನಾರ್ಮಲ್ ಥೆರಪಿ ತಗೊಳ್ತೀವಲ್ವಾ, ಆ, ನಾವಿಲ್ಲಿ ಒಂದು ವಾರ ಥೆರಪಿ ಮಾಡೋದು ಸಿ ಸಿ ಎಂ ಬೆಡ್ ಅಲ್ಲಿ ಒಂದೇ ದಿವಸದಲ್ಲಿ ಏನಾಗುತ್ತೆ, ಬೆಸ್ಟ್ ಆಗಿ ರಿಸಲ್ಟ್ ಅನ್ನೋದು ಸಿಕ್ಕುತ್ತೆ ಅಪ್ಪಮ್ಮ.
ಒಂದು
ಅಮ್ಮನಿಗೆ ಅದೇನಾಗಿದೆ, ಸಿಕ್ಕಿದೆ. ಅಮ್ಮ, ಈ ಥೆರಪಿ ತಗೊಳ್ಳುವಾಗ ನಿಮಗೆ ಏನಾದ್ರು ನೋವು ಜಾಸ್ತಿ ಆಗಿತ್ತಾ?
ಮೈಗೆ ಭಾಳ ಸುಸ್ತಾಗೋದು. ಒಂದು ದಿವಸ ಗುಳ್ಗೆ ನುಂಗಿದ್ದೆ ನಾನು, ಸುಸ್ತು ಜಾಸ್ತಿ ಆಗಿದ್ದಕ್ಕೆ. ಇಂಜೆಕ್ಷನ್ನು ಮಾಡ್ಸ್ಕೊಳಣ ಅಂತ ಹೋದೆ ನಾನು. ಇಂಜೆಕ್ಷನ್ ಬೇಡ ತಡಿ ನೋಡೋಣ ಅಂದು ಒಂದೇ ಗುಳ್ಗೆ ನುಂಗಿದ್ದೆ. ಅವತ್ತು ಎರಡನೇ ದಿವಸ ಬಂದು ನುಂಗಿದಾಗ ಇನ್ನೊಂದು ಸತಿ ಗುಳ್ಗೆ ನುಂಗಿಲ್ಲ.
ಓಕೆ, ಅವಾಗ ಭಯ ಪಟ್ಟಿದ್ರ ನೀವು?
ಭಯ ಪಟ್ಟಿದ್ವಿ ನಾವು ಸ್ವಲ್ಪ, ಯಾಕೆ ಇಷ್ಟು ಭಾಳ ಪೇನ್ ಆಗ್ತಿದೆ ಬಾ, ನನಗೆ ಹೋಗಕ್ಕೆ ಬೇಡ ಅನ್ಸ್ಬಿಟ್ಟಿತ್ತು ನನಗೆ.
ಹಾ,
ನಮ್ಮ ಮನೆಯವ್ರಿಗೆ ಹೇಳಿದೆ, ಹೋಗಕ್ಕೆ ಬೇಡ ಮಮ್ಮ, ಈ ಥರ ಆಗ್ಬಿಟ್ಟೈತೆ ನನಗೆ ಅಂತಂದೆ. ಹೋಗಿದೆಯಲ್ಲ ನಾ ಅಲ್ಲಿ ನೋಡು ಒಂದು ಒಂದು ಹದಿನೈದು ದಿವಸ ಅಂತ ಹೇಳಿದ್ರು ಅವರು.
ಓಕೆ, ಕಂಟಿನ್ಯೂ ಮಾಡುವಾಗ ಬೆಸ್ಟ್ ಆಗಿ ರಿಸಲ್ಟ್ ಸಿಕ್ತು.
ಬೆಸ್ಟ್ ಬೆಸ್ಟ್ ಅನ್ಸ್ತು.
ಓಕೆ ಅಮ್ಮ, ಅದೇ ರೀತಿನೇ ಇವಾಗ ಸ್ವಲ್ಪ ಜನ ಅಪ್ಪ ಅಮ್ಮಂದಿರು ನೋವು ಆಗಿದ ತಕ್ಷಣ ಭಯ ಪಡ್ಕೊಂಡ್ ಬಿಡ್ತಾರೆ, ಅವ್ರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಅಮ್ಮನ ಬೆಡ್ಶೀಟ್ ಕೊಡಿ. ಯಾರು ಬಿಡಬೇಡ್ರಿ, ನಿಜವಾಗ್ಲೂ ಹೇಳ್ತಿದ್ದೀನಿ. ನನಗೆ ಭಾಳ ನೋವಿದ್ದಂಗೆ ನಿಮಗಿಲ್ಲ ಅನಿಸ್ತೈತೆ ನನಗೆ. ನೀವು ಬಂದು ಎಲ್ಲರಿಗೂ ಥೆರಪಿ ತಗೊಳ್ರಿ ಅಂತ ಹೇಳ್ತೀನಿ.
ಚೆನ್ನಾಗಿ ಅನಿಸುತ್ತೆ.
ಚೆನ್ನಾಗಿ ಅನಿಸ್ತೈತಿ. ನಾವು ಇಷ್ಟು ವಯಸ್ಸಿಗೆ ಎಷ್ಟಕ್ಕೊಂದು ನೋವು ಅನುಭವಿಸಿದ್ದೀನಿ, ನೀವು ಅನುಭವಿಸ್ಬೇಡ್ರಿ, ಬರ್ರಿ ಎಲ್ಲರೂ.
Okay, thank you.
ನಮಗೆ ಮೂತ್ರದ್ದು ಸಮಸ್ಯೆ ಇತ್ತು ಜಾಸ್ತಿ, ಮೂತ್ರಕ್ಕೂ ಹೋಗ್ತಿದ್ದಿಲ್ಲ ನಾನು. ವ- ಮಧ್ಯಾಹ್ನ ಒಂದ್ಸತಿ ಹೋದ್ರೆ ರಾತ್ರಿಗೆ ಹೋಗ್ತಿದ್ದೆ. ಈಗ ರಾತ್ರಿ ಎಲ್ಲ ಎರಡು ಟೈಮ್ ಮೂರು ಟೈಮ್ ಹೋಗ್ತೀನಿ ಎದ್ದು ಎದ್ದು. ಚೆನ್ನಾಗಿ ಅನಿಸ್ತೈತೆ.
ಚೆನ್ನಾಗಿ.
ಚೆನ್ನಾಗಿ
ಓಕೆ, ಇವಾಗ ನಿಮ್ ಪ್ರಕಾರ ಸರಾಕೆರೆ ಬೆಟರ್, ಹಾಸ್ಪಿಟಲ್ ಬೆಟರ್?
ಸರಕಿನ ಬೆಟರ್ ಅನ್ಸ್.
ಸರಾಕೆರೆ ಬೆಟರ್. ಓಕೆ, ಕೊನೆಯದಾಗಿ ನೀವು ಅಪ್ಪ ಅಮ್ಮಂದಿರಿಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ಎಲ್ಲರೂ ಚೆನ್ನಾಗಾಗ್ರಿ, ಎಲ್ಲರೂ ಖುಷಿ ಖುಷಿಯಾಗಿ ತಂದೆ ತಾಯಿಗಳನ್ನೆಲ್ಲ ಚೆನ್ನಾಗಿ ನೋಡ್ಕೋಬೇಕು ಅನ್ನಂಗಿದ್ರೆ ಎಲ್ಲರೂ ಬರ್ರಿ. ಈ ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ನೋಡ್ರಿ ನಾನು.
Thank you.